ಹಾಯ್ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಈ ಹಸ್ತ ಸಾಮುದ್ರಿಕೆಯಲ್ಲಿ ಈ ಜೀವನ ರೇಖೆ ಅನ್ನೋದು ಯಾವ ಥರ ಬರ್ತದೆ, ಯಾವ ಥರ ಜೀವನ ರೇಖೆಯನ್ನು ನೋಡೋದು ಅಂದರೆ ಈ ಹಸ್ತ ಸಾಮುದ್ರಿಕೆಯಲ್ಲಿ ಜೀವನ ರೇಖೆಯನ್ನು ಯಾವ ಥರ ಗುರುತಿಸಬೇಕು ಅಂತ ಈ ವಿಡಿಯೋದಲ್ಲಿ ನೋಡೋಣ. ಸಾಮಾನ್ಯವಾಗಿ ಇದು ಪ್ರಾಕ್ಟಿಕಲಾಗಿ ನೋಡೋಣ ಇವತ್ತು. ಇದು ಸಾಮಾನ್ಯವಾಗಿ ಒಂದು ಹಸ್ತ, ಇದು ಲೇಡೀಸ್ ಆಗಲಿ ಅಥವಾ ಜೆಂಟ್ಸೇ ಆಗಲಿ ಎರಡು ಸೇಮು, ಜೀವನ ರೇಖೆ ಇರುವಂಥ ಒಂದು ಪೊಸಿಷನ್ನು ಸೇಮನ್ನೇ ಇರ್ತದೆ. ಈಗ ನಮ್ಮ ಹಸ್ತದಲ್ಲಿ ಈ ಬೆರಳಿದೆ ನೋಡಿ, ಇಲ್ಲಿ ಈ ಬೆರಳು, ಇದು ಉಂಗುರ ಬೆರಳು, ಇದು ಹೆಬ್ಬೆರಳು. ಇಲ್ಲಿ ಮಿಡ್ಲಲ್ಲಿ ಈ ರೇಖೆ ಇದೆ ನೋಡಿ, ಹೀಗೆ ಬಂದು ಈ ಥರ ಬಂದಿದೆ ನೋಡಿ, ಇದು ಜೀವನ ರೇಖೆ. ಜೀವನ ರೇಖೆ ಅಂತ ಹೇಳಿದ್ರೆ ಇಲ್ಲಿಂದ ಸ್ಟಾರ್ಟ್ ಆಗ್ತದೆ, ಹೀಗೆ ಬಂದು ಹೀಗೆ ಬಂದು ಈ ಥರ ಬರ್ತದೆ. ಇದು ಜೀವನ ರೇಖೆ. ಪ್ರತಿಯೊಬ್ಬರ ಹಸ್ತದಲ್ಲೂ ಕೂಡ ಸೇಮ್ ಇದೇ ರೇಖೆ ಇರ್ತದೆ, ಜೀವನ ರೇಖೆ. ಇದನ್ನು ಜೀವನ ರೇಖೆ ಅಂತಾರೆ. ಇದು ಈ ರೇಖೆ ಕ್ಲೀನಾಗಿರಬೇಕು, ಅಂದರೆ ಯಾವುದೇ ಒಂದು ಕಟ್ಟಿರಬಾರ್ದು, ಇದರಲ್ಲಿ ಮಾರ್ಕ್ ಇರಬಾರ್ದು. ಮತ್ತು ಪೂರ್ತಿ ಆಯಸ್ಸು ಇರಬೇಕಂತ ಹೇಳಿದ್ರೆ ಈ ರೇಖೆ ಇಲ್ಲಿಂದ ಸ್ಟಾರ್ಟಾಗಿ ಹೀಗೆ ಬಂದು ಇಲ್ಲಿ ಬಂದು ಇಲ್ಲಿಗೆ ಮುಟ್ಟಬೇಕು. ಇದು ಪೂರ್ತಿ ಆಯಸ್ಸಿದೆ ಅಂತ ಲೆಕ್ಕ. ಇದು ಜೀವನ ರೇಖೆಯ ಬಗ್ಗೆ ಮಾಹಿತಿ. ಪ್ರತಿಯೊಬ್ಬರ ಹಸ್ತದಲ್ಲೂ ಕೂಡ ಇದೇ ಪೊಸಿಷನ್ ಇರುತ್ತೆ. ಕೆಲವರದ್ದು ಇಲ್ಲಿಂದ ಹುಟ್ಟಿ ಇಲ್ಲಿ ಎಂಡ್ ಆಗ್ತದೆ, ಇಲ್ಲಿ ನೋಡಿದ್ರ ಕೆಲವ್ರದ್ದು ಇಲ್ಲಿ ಹುಟ್ಟಿ ಇಲ್ಲಿ ಎಂಡ್ ಆಗ್ತದೆ. ಆವಾಗ ಅವರಿಗೆ ಸ್ವಲ್ಪ ಆಯಸ್ಸು ಕಮ್ಮಿ ಅಂತ ಹೇಳ್ಬೋದು. ಇಲ್ಲಿಂದ ಹುಟ್ಟಿ ಇದು ಕೆಲವರಿಗೆ ಇಲ್ಲಿ ಬರ್ತದೆ, ಇಲ್ಲಿ ಬಂದಾಗ ಅದು ಸ್ವಲ್ಪ ಮಧ್ಯಮ ವಯಸ್ಸು ಅಂತ ಅರ್ಥ. ಅಂದರೆ ನಿಮಗೆ ಪೂರ್ತಿ ಆಯಸ್ಸು ಬೇಕಿದ್ರೆ ಇಲ್ಲಿಂದ ಬಂದು ಈ ಥರ ಪೂರ್ತಿಯಾಗಿ ಇಲ್ಲಿ ಬರಬೇಕು. ಈ ಥರ ಬಂದರೆ ನಿಮಗೆ ಪೂರ್ತಿ ಒಂದು ಆಯಸ್ಸು ಸಿಗ್ತದೆ ಅಂತ ಅರ್ಥ ಅದು. ಮತ್ತು ಇದರಲ್ಲಿ ಈ ಥರ ಕಟ್ಟಿರಬಾರ್ದು, ಈ ಥರ ಕಟ್ಟು ಮಾರ್ಕ್ ಇರಬಾರ್ದು. ಮತ್ತು ಇದರಲ್ಲಿ ಈ ಥರ ಇಂಟು ಮಾರ್ಕ್ ಇರಬಾರ್ದು, ಗುಣಿಸು ಗುರುತು ಇರಬಾರ್ದು. ಮತ್ತು ಇಲ್ಲಿ ಮಧ್ಯೆ ಮಚ್ಚೆ ಕೂಡ ಇರಬಾರ್ದು. ಇಲ್ಲಿ ಮಚ್ಚೆ ಇರ್ತದೆ ನೋಡಿ, ಈ ಥರ ಗುಂಡು ಗುಂಡಾಗಿ. ಈ ಥರ ಮಚ್ಚೆಯಲ್ಲಿದ್ದರೆ ಅವರಿಗೆ ಹೆಲ್ತ್ ತೊಂದರೆ ಇದ್ದೇ ಇರ್ತದೆ, ಯಾವಾಗಲೂ ಹೆಲ್ತ್ ಸಮಸ್ಯೆ ಇದ್ದೇ ಇರ್ತದಂತ ಹೇಳ್ಬೋದು. ಇದು ಜೀವನ ರೇಖೆಯ ಬಗ್ಗೆ ಒಂದು ಸಣ್ಣ ಮಾಹಿತಿ. ಎಲ್ಲರದ್ದು ಒಂದು ಹಸ್ತದಲ್ಲೂ ಕೂಡ ಸೇಮ್ ಇದೇ ರೀತಿ ಇರೋದು ಪೊಸಿಷನ್. ಈ ಜೀವನ ರೇಖೆ ಪೊಸಿಷನ್ ಇದೆಯಲ್ಲ, ಇದು ಸೇಮ್ ಎಲ್ಲರದ್ದು ಒಂದು ಹಸ್ತದಲ್ಲಿ ಕೂಡ ಸೇಮ್ ಇರ್ತದೆ. ಪ್ರತಿಯೊಬ್ಬರ ಹಸ್ತದಲ್ಲೂ ಕೂಡ ಇದೇ ಥರ ಒಂದು ಈ ಥರ ರೇಖೆ ಇರ್ತದೆ. ಇಲ್ಲಿಂದ ಸ್ಟಾರ್ಟ್ ಆಗಿ ಇಲ್ಲಿಗೆ ಎಂಡ್ ಆಗ್ತದೆ ಇದು ಈ ರೇಖೆ.
ಮತ್ತು ಇದರಲ್ಲಿ ಈ ಥರ ಮಾರ್ಕ್ ಇರಬಾರ್ದು, ಕಟ್ಟಿರಬಾರ್ದು. ಕರೆಕ್ಟಾಗಿ ಇಲ್ಲಿಂದ ಹುಟ್ಟಿ ಇಲ್ಲಿಗೆ ಅಲ್ಲಿವರೆಗೆ ಹೋಗಬೇಕಿದು. ಮತ್ತು ಇದ್ರ ಜೊತೆ ಕೆಲವರಿಗೆ ಈ ಥರ ಸಪೋರ್ಟಿವ್ ಲೈನ್ ಇರ್ತದೆ. ಈ ಥರ ಇನ್ನೊಂದು ಈ ಥರ ಸಪೋರ್ಟಿವ್ ಲೈನ್ ಇದ್ದರೆ ಅವರಿಗೆ ಮದುವೆ ನಂತರ ಅವರಿಗೆ ತಮ್ಮ ಹಸ್ಬೆಂಡ್ ಕಡೆಯಿಂದ ಒಳ್ಳೆ ಸಪೋರ್ಟ್ ಸಿಗ್ತದೆ ಲೈಫಲ್ಲಿ. ಈ ಥರ ಸಪೋರ್ಟಿವ್ ಲೈನ್ ಇರಬೇಕು, ಈ ಥರ ಇದೆ. ಮತ್ತು ಈ ಜೀವನ ರೇಖೆ ಈ ಥರ ಬಂದು ಈ ಥರ ಕೌಲಾದರೆ, ಇಲ್ಲಿ ನೋಡಿ ಈ ಥರ ಒಂದು ಕೌಲಾಗ್ತದೆ, ಈಚೆ ಹೋಗಿ ಇಲ್ಲೊಂದು ರೇಖೆ ಆಗ್ತದೆ, ಇಲ್ಲೊಂದು ಕೌಲಾಗ್ತದೆ. ಇವರು ಸ್ವಲ್ಪ ದೂರ ಪ್ರಯಾಣ ಜಾಸ್ತಿ ಮಾಡ್ತಾರೆ, ದೂರ ದೂರ ಪ್ರಯಾಣ ಮಾಡ್ತಾರೆ ಅಂತ ಹೇಳ್ಬೋದು. ಇಲ್ಲಿ ಕೆಳಗೆ ಕೋಲು ಬಂದರೆ. ಇದು ಜೀವನ ರೇಖೆಯ ಬಗ್ಗೆ ಮಾಹಿತಿ. ನಮಸ್ಕಾರ.